ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ. ಬನ್ನಿ ಬನ್ನಿ ಬನ್ನಿ.
ರವಿಗೌಡರು ಅಂತ J D S youth vice president.
Okay
Two thousand ಟೆನ್ನಲ್ಲಿ ನಾನು ಎಲ್ಲೋ ಒಂದು ಕಡೆ ನಿಮ್ಮ ಅಭಿಮಾನಿ ಟೆನ್ನಲ್ಲಿ.
No comments, no comments. ಇಲ್ಲ ಸರ್.
ಹಿಂಗೆ ಅಂದರೆ ಹಿಂದುತ್ವ ಪ್ರಬಲವಾಗಿ ವಾದ ಮಾಡ್ತಾಯಿದ್ರಿ, ಅಕ್ಸೆಪ್ಟ್ ಮಾಡ್ಕೊಳ್ಳೋ ಥರ ಹೇಳ್ತಾ ಇದ್ರಿ. ಅದಾದಮೇಲೆ ನೀವು ಅವಾಗ ಏನಂತ ಹೇಳಿ, ಸರಳವಾಗಿ ಬದುಕಬೇಕು, ಐಷಾರಾಮಿ ಜೀವನ ಬೇಡ, ಇದ್ರ ಬಗ್ಗೆ ಒಂದು ಇಷ್ಟಿದೆ ನಿಮ್ಮದು ವಿಡಿಯೋಸು, ನಾನೊಂದು ಐವತ್ತು ಸತಿ ಕೇಳಿದ್ದೀನಿ. ಅದಾದಮೇಲೆ ಏನಾಗುತ್ತೆ, ನಮ್ಮ ಹೇಳಿದ್ರಿ ನಮ್ಮ ಬ್ರಿಗೇಡ್ ಕಟ್ಟಿದಾಯಿತು, ಮೋದಿಯವರು ಪ್ರಧಾನಿನೂ ಆದರು. ಅದಾದಮೇಲೆ ನೆಕ್ಸ್ಟು ಚುನಾವಣೆ ಒಳಗಡೆ ಲಕ್ಷಾಂತರ ರೂಪಾಯಿ ಕಾರ್ಗಳು ಬರುತ್ತೆ, ಐಷಾರಾಮಿ ವಾಚ್ಗಳು ಬರುತ್ತೆ, ಐಷಾರಾಮಿ ಲ್ಯಾಪ್ಟಾಪ್ಗಳು ಬರುತ್ತೆ, ನೀವು ಜೀವನದ ಶೈಲಿನೇ ಚೇಂಜ್ ಆಗುತ್ತೆ.
okay
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಅದಾದಮೇಲೆ ನಮ್ಮ ಬ್ರಿಗೇಡ್ನ ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತೀರಿ, ಲಜ್ಜೆ ಬಿಟ್ಟು ಹೆಜ್ಜೆ ಹಾಕಿ ಮತ್ತೊಮ್ಮೆ ಮೋದಿ ಅಂತ ತಿರ್ಗಾ ಹೊಸದಾಗಿ ಕಟ್ತೀರಿ. ನೀವು ಹಿಂದುತ್ವವಾದಿನ ಅಥವಾ ಬಿ ಜೆ ಪಿ ರಾಜಕೀಯ ಪ್ರಚಾರಕರ ಅಥವಾ ವಕ್ತಾರರ?
ಓಕೆ okay okay yes yes ಅಲ್ಲ, ಹಾಂ, first what is your source of income Chakravarthy?
ನೀವು ಮತ್ತೆ ಅದೇ ಪ್ರಶ್ನೆಗೆ ಬರ್ತೀರಿ, ಫೈನ್. ನೀವು ಐಷಾರಾಮಿ ಬದುಕಿನ ಬಗ್ಗೆ ಕೇಳಿದ್ದೀರಿ. Thank you thank you Ajit, ಇದನ್ನು ಕೇಳಿದ್ದಕ್ಕೆ.
ನೀವು ಅಂದರೆ ನೀವು ತುಂಬ ಲ್ಯಾವಿಶ್ ಲೈಫ್ ಬದುಕ್ತಿದ್ದೀರಿ.
ಅಜಿತ್, ನೋಡೋರ್ಗೆ ಹಂಗೆ ಅನ್ಸುತ್ತೆ.
ಓಕೆ
ಇಂಟ್ರೆಸ್ಟಿಂಗ್ಲಿ ಏನಂತಂದ್ರೆ, I have good team of friends. In fact ನಾನು ರಿವೀಲ್ ಮಾಡ್ಬೋದಾದ್ರೆ, ನಾವೇನಾದರೂ ಸೋಷಿಯಲ್ ಆಕ್ಟಿವಿಟಿ ಮಾಡ್ತೀವಿ ಅಂತಂದ್ರೆ ಅಜಿತ್ಗೂ ಬಿಡಲ್ಲ, ಫಂಡ್ ಕೇಳ್ತೀವಿ.
okay
ಕೇಳಿ ಅವ್ರಿಗೆ, ನಮಗೊಂದು ರಥಯಾತ್ರೆ ಮಾಡಬೇಕು, ಒಂದು ಜನರೇಟರ್ ಬೇಕು ಅಂತಂದಾಗ ಅಜಿತ್ ನಾನು ಕೊಡಿಸ್ತೀನಿ ಅದನ್ನ ಅಂತ. ನಾವು ಯಾವುದೇ ಕೆಲಸವನ್ನು ಮಾಡುವಾಗಲೂ ಕೂಡ ನನಗೆ ನಂದೇ ಆದಂಥ ಪ್ರೀತಿಯ ಸರ್ಕಲ್ ಇದೆ, apart
ಚೆನ್ನಾಗಿ ಹೇಳಿದ್ರಿ.
from politics. In fact ಪಾಲಿಟಿಕ್ಸ್ನಲ್ಲಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಯಾರಾದರೂ ಬಂದು ಇದಕ್ಕೆ ಕಂಟೆಸ್ಟ್ ಮಾಡಿ ತೋರಿಸ್ಲಿ. ಇದುವರೆಗೂ ಕೂಡ ಆಫ್ಟರ್ ನಮೋ ಬ್ರಿಗೇಡ್ ನಾವು ವಿಸರ್ಜನೆ ಮಾಡಿದ ನಂತರ ಇದುವರೆಗೂ ಕರ್ನಾಟಕ ಬಿಜೆಪಿಯ ಆಫೀಸಿಗೆ ಮೆಟ್ಲು ತುಳಿದಿಲ್ಲ ನಾನು, ಇದುವರೆಗೂ ಹೋಗಲಿಲ್ಲ.
ಓಕೆ
ಇದು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನ್ನ ಕ್ರೆಡಿಬಿಲಿಟಿ. ಈ ಕ್ರೆಡಿಬಿಲಿಟಿ ಬಹಳ ಚೆನ್ನಾಗಿದೆ.
ಹ್ಞೂ ಹ್ಞೂ
ಮತ್ತು ನಾನು ಬಳಸುವಂಥ ಎಲ್ಲ ವಸ್ತುಗಳು ಕೂಡ ನನ್ನ ಹೆಸರಲ್ಲಿ ಇಲ್ಲದೆ ಇರುವಂಥವು. ನಾನು ಹಾಕುವ ಬಟ್ಟೆ ಕೂಡ ಯಾರೋ ಬಂದು ಪ್ರೀತಿಯಿಂದ ಕೊಟ್ಟೋಗ್ತಾರೆ, ಚಕ್ರವರ್ತಿ ಈ ಸಲ ಬಟ್ಟೆ ನಾನು ತಗೊಂಡ್ಬರ್ತೀನಿ ಅಂತ. ನಾನು ನಾನು ಬಹಳ ಖುಷಿ ಪಡ್ತೀನಿ. ಯಾಕೆ ಅಂತಂದ್ರೆ ನಾನು ಪರಿಪೂರ್ಣವಾಗಿರುವಂಥ ನಂದೇ ಆಗಿರುವಂಥ ಬದುಕು ನಡೆಸಿದ್ದೀನಿ. ಯಾಕೆ ಕೊಡ್ತಾರೆ ಗೊತ್ತೇನು? ನನಗೆ ಬಹಳ ಪ್ರೀತಿಯಿಂದ
ಪ್ರಚಾರ ಮಾಡೋದಕ್ಕೆ.
ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಪ್ರಾಮಾಣಿಕ ಅನ್ನೋ, ನಾನು ಹೇಳ್ತೀನಲ್ಲ, ಪೊಲಿಟಿಕಲ್ ಲೀಡರ್ಸ್ ಅಲ್ಲ ಕೊಡೋದು ನನಗೆ ಅಂತ. Ajit is not a political leader. ನಾವೇನಾದ್ರೂ ಕೇಳ್ತೀವಿ ಅಂತಂದ್ರೆ ದಯಮಾಡಿ ಪ್ರೀತಿಯಿಂದ ಕೊಡ್ತಾರೆ. ಯಾಕೆ ಅಂತಂದ್ರೆ they know ನಾವು ಎಲ್ಲಿ ವರ್ಕ್ ಮಾಡ್ತೀವಿ ಅಂತ. ನಾವು
ನಮಗೆಲ್ಲ ಗೊತ್ತಾಗೋಯ್ತು.
ನಾವು ಇತರರ ತರ ಪೊಲಿಟಿಕಲ್ ಲೀಡರ್ಗಳಾಗಿ ದುಡ್ಡು ಮಾಡೋರಲ್ಲ ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಪಾರ್ಟ್ ಫ್ರಮ್ this, ನನಗೆ ಅತ್ಯಂತ ಕಡಿಮೆಯಲ್ಲಿ ಬದುಕೋದು ಗೊತ್ತಿದೆ. ನೀವು ಅದಕ್ಕೆ ಹೇಳೋದಲ್ಲ, ನಾನು ನಾನು ಅವ್ರಿಗೆ ಹೇಳದಂತೆ, you come and join us. ನೀವೊಂದು ಆರು ತಿಂಗಳು ನನ್ನ ಜೊತೆ ಇರಿ, ನೀವು ಆರು ತಿಂಗಳಿದ್ದಾಗ ಗೊತ್ತಾಗುತ್ತೆ ಹೇಗೆ ಬದುಕ್ತಾರೆ ಅಂತ. ಯಾಕೆ ನಿಮ್ಮ ಇಷ್ಟೂ ವಿರೋಧದ ನಂತರವೂ ಕೂಡ ನನ್ನ ಜೊತೆ ಇರುವಂತ ಪ್ರೀತಿಯ ಕಾರ್ಯಕರ್ತರು ಬಿಟ್ಟು ಹೋಗ್ಲಿಲ್ಲ? ದೇವ್ ಸೀನ್. ಯಾಕೆ ಬಿಟ್ಟು ಹೋಗ್ಲಿಲ್ಲ ಅಂತಂದ್ರೆ, ಒಂದು ಅವ್ರಿಗೆ ನಾನು ದುಡ್ಡು ಕೊಡಬೇಕು, ಇಲ್ಲ ನೀವು ಹೇಳ್ತಿರೋ ಸುಳ್ಳು ಅಂತ ಅವ್ರಿಗೆ ಗೊತ್ತಿರಬೇಕು ಅಂತ.
ಹಿಂಗಾಗಿ ಯಾವಾಗ ಸುಳ್ಳು ಅಂತ ಗೊತ್ತಾಗುತ್ತೋ they understand ಯಾರಿದ್ದಾರೆ, ಏನಿದ್ದಾರೆ, ಅವರ ಕ್ಯಾರೆಕ್ಟರ್ ಏನು ಅಂತ. ಹಿಂಗಾಗಿ I don't care. ನನಗೆ ಅನೇಕ ಬಾರಿ ಎಲ್ಲರೂ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡುವಾಗ ನಾನು ನಿಮ್ಗೆ ಆನ್ಸರ್ ಮಾಡಬೇಕಾಗಿಲ್ಲ ಅಂತ ಹೇಳೋದು ಯಾಕೆ ಅಂತಂದ್ರೆ, ನನ್ನನ್ನು ನಂಬ್ಕೊಂಡಿರುವಂಥ ನನ್ನ ಪ್ರೀತಿಯ ತಮ್ಮಂದಿರಂತಿರುವಂಥ ಕಾರ್ಯಕರ್ತರು, ಅವ್ರಿಗೆ ಮಾತ್ರ I am answerable. ಅವರು ಪ್ರಶ್ನೆ ಮಾಡಿದಾಗ ನಾನು ಆನ್ಸರ್ ಮಾಡ್ತೀನಿ. ಬಟ್ ದೇನೋ ಅವರೇ ಬರಬೇಕಾದ್ರೆ ಏನಾದರೂ ತಗೊಂಡು ಬರ್ತಾರೆ. ನನಗೆ ಬೆಳಗಿನ ತಿಂಡಿ ಯಾರ್ದೋ ಮನೆಯಿಂದ ಬರುತ್ತೆ, ಮಧ್ಯಾಹ್ನದ ಊಟ ಮಾತ್ರ ನಾವು ಕುಕ್ ಮಾಡ್ತೀವಿ, ರಾತ್ರಿ ಊಟನ ಮಾಡೋದೇ ಇಲ್ಲ.
ಅಷ್ಟೇ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.